ಇದ್ರ ಜೊತೆಗೆ ಮಧ್ಯೆ ಮಧ್ಯೆ ಯಾರೋ ಬರ್ತಾರೆ ಪ್ರೊಡ್ಯೂಸರ್. ನಾನು ತೆಲುಗು ಸಿನಿಮಾಗೆ ಹೈದರಾಬಾದ್ಗೆ ಅಲ್ಲಲ್ಲಿ ಡಿಸ್ಕಷನ್ಸ್ಗೆ ಹೋಗ್ತಾ ಇರ್ತೀನಿ. ಸೊ ಈ ಥರ ಹೋದಾಗ ಒಬ್ಬರು ನಿರ್ಮಾಪಕರು ಸಿಕ್ಕಿದ್ರು. ಅವ್ರಿಗೊಂದು, ಸರ್ ನೀವೇ ಒಂದು ಸಿನಿಮಾ ಡೈರೆಕ್ಷನ್ ಮಾಡಿಕೊಡಿ ಅಂತ ಕೇಳಿದ್ರು. ಒಂದು ಕತೆ ಹೇಳಿದೆ, ಒಪ್ಕೊಂಡ್ರು. ಅದಾದಮೇಲೆ ನಾನು ಕಲಾವಿದರನ್ನೆಲ್ಲ ಸೆಲೆಕ್ಟ್ ಮಾಡಿ ಎಲ್ಲ ಮಾಡಿ ಒಂದೊಂದೊಂದೊಂದೇ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಮೋಸ್ಟ್ಲಿ ಅದು ನವಂಬರ್ ಡಿಸೆಂಬರಲ್ಲಿ ಸ್ಟಾರ್ಟ್ ಆಗುತ್ತದೆ. ಈ ಬಿಸಿಲಲ್ಲಿ ಔಟ್ಡೋರ್, ಕಂಪ್ಲೀಟ್ ಔಟ್ಡೋರ್ ಅದು. ಯೂತ್, ಈಗಿನ ಕಾಲದ ಹುಡುಗರು ಹುಡುಗಿಯರು, ಅವ್ರ ನೇಚರು, ಅವ್ರು ಮಾಡೋಂಥ ತಪ್ಪುಗಳು, ಆಮೇಲೆ ಅವ್ರಿಗಿರೋವಂಥ ಆತರತೆ, ಆಮೇಲೆ ಅವ್ರು ಹೆಂಗೆ ಸಿಗಾಕೊಂಡು ಹೆಂಗೆ ಹೆಂಗೆ ಒದ್ದಾಡ್ತಾರೆ, ಹೆಂಗೆ ಈಚೆಗೆ ಬರ್ತಾರೆ ಅನ್ನೋದ್ರ ಬಗ್ಗೆ ಒಂದು ಮರ್ಡರ್ ಸಸ್ಪೆನ್ಸ್ ಥ್ರಿಲ್ಲರ್. ಸಾವಿರಾರು ಸಿನಿಮಾ ಬಂದಿದೆ ಈ ಥರದ್ದು, ಬಟ್ ಇದು ಭಾಳ ಡಿಫ್ರೆಂಟ್ ಆಗಿದೆ. ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರೋ ಅದಲ್ಲ ಈ ಸಿನಿಮಾ ಇದು. ಆ ಥರದ್ದು ನಾನು ಧೈರ್ಯವಾಗಿ ಹೇಳಬಲ್ಲೆ. ಯಾಕೆಂದರೆ ಭಾಳಷ್ಟು ಜನದ್ದು ನಾನು ಇಂಟರ್ವ್ಯೂಗಳಲ್ಲಿ ನೋಡ್ಬಿಟ್ಟಿದ್ದೀನಿ. ನಮ್ದು ಆ ಥರ ಸಿನಿಮಾ ಸರ್, ಎಲ್ಲರೂ ಮಾಡ್ದಂಗಿಲ್ಲ, ಅದಿಲ್ಲ ಇದಿಲ್ಲ ಅಂತ ಹೇಳಿರೋದ್ರಿಂದ ನಾವು ಆ ಥರ ಹೇಳೋದಲ್ಲ, ನಾವು ಮಾಡಿ ತೋರಿಸೋ ಅಂಥ ಜನ. ಸೊ ಅದಕ್ಕೋಸ್ಕರ ನಾವು ಅದನ್ನು ಭಾಳ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಅದರ ಟೈಟ್ಲ್ ಕೂಡ ಗಿಫ್ಟ್ ವೋಚರ್ ಅಂತ, ಗಿಫ್ಟ್ ವೋಚರ್ ಅಂತ. ಸ್ಟೋರಿ, ಸ್ಕ್ರೀನ್ ಪ್ಲೇ, ಡೈರೆಕ್ಷನ್ ನಂದು. ತೆಲುಗು ಡೈಲಾಗ್ ಮಾತ್ರ ಅಲ್ಲಿನ ರೈಟರ್ ಕೈನಲ್ಲಿ ಬರ್ಸ್ತಾ ಇದ್ದೀನಿ. ಸ್ಕ್ರೀನ್ ಪ್ಲೇ ಎಲ್ಲ ಮಾಡಿಸಾಯ್ತು. ರಾಮ್ ಅವಧಾನಿ ಅಂತ ಒಬ್ಬರು ರೈಟ್ರು, ಆಮೇಲೆ ಇನ್ನೊಂದಿಬ್ಬರು ರೈಟರ್ಸು, ಒಟ್ಟಿಗೆ 4 ಸಾಂಗು ಅವ್ರ ಕೈಯಲ್ಲಿ ಬರ್ಸಿದ್ದೀನಿ. ಸಾಂಗ್ ಕಂಪೋಸಿಂಗು ಆಯಿತು. ನಮ್ಮ ಕನ್ನಡದ ಧರ್ಮ ವಿಶ್ ಅಂತ ಮ್ಯೂಸಿಕ್ ಡೈರೆಕ್ಟ್ರು, ಅವರೇ ಮ್ಯೂಸಿಕ್ ಡೈರೆಕ್ಟ್ರು ಗಿಫ್ಟ್ ವೋಚರ್ಗೆ ಅವ್ರ ಕೈಯಲ್ಲೇ ಮಾಡಿಸ್ತಾ ಇದ್ದೀನಿ. ಇದನ್ನು ಕನ್ನಡ ಮತ್ತು ತೆಲುಗು ಎರಡೂ ವರ್ಷನ್ ಮಾಡೋಣ ಅಂತ ಹೇಳ್ಬಿಟ್ಟು ಒಬ್ಬರು ನಿರ್ಮಾಪಕರು ಇಲ್ಲೂ ಒಬ್ಬರು ಪ್ರೊಡ್ಯೂಸರ್ಗೆ ಹೇಳಿದ್ದಕ್ಕೆ ಚೆನ್ನಾಗಿದೆ ಸರ್ ಕತೆ, ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅವರು ಬರ್ತಾರೆ ಇನ್ನೊಂದು ತಿಂಗಳಲ್ಲಿ, ಅವ್ರದ್ದು ಫೈನಲೈಸ್ ಆಗುತ್ತೆ. ಜೊತೆಗೆ ಈ ಸಿನಿಮಾದಲ್ಲಿ 50% ಬಡ್ಜೆಟ್ಟು ನನಗೆ ಸ್ಪಾನ್ಸರ್ ಆಗೋಗಿದೆ. ಸುಮಾರು 60-70 ಲಕ್ಷ ರೂಪಾಯಿ ದುಡ್ಡು ಅವರು ಹಾಕೋದಕ್ಕೆ ರೆಡಿ ಇದ್ದಾರೆ. ಅವ್ರದ್ದು ಏನೋ ಪ್ರಾಡಕ್ಟ್ ಅಲ್ಲಲ್ಲಿ ಒಂದು ಇಂಪ್ಲಿಮೆಂಟ್ ಮಾಡಬೇಕು, ಈ ಥರದ್ದು ಒಂದು ಇದಷ್ಟೇ. ಅದು ಸ್ಕ್ರಿಪ್ಟ್ ಜೊತೆಗಿರೋದ್ರಿಂದ ಅವ್ರು ಅಕ್ಸೆಪ್ಟ್ ಮಾಡಿದ್ರು. ಅದಕ್ಕೋಸ್ಕರ ನಾವು ಆ್ಯಡ್ ಫಿಲ್ಮ್ ಥರ ಮಾಡೋಕ್ಕಾಗಲ್ಲ ಅಂತೆಲ್ಲ ಹೇಳಿ ಕತೆ ಜೊತೆಗೆ ಕನ್ವಿನ್ಸ್ ಮಾಡಿ ಹೇಳಿರೋದಕ್ಕೆ ಒಪ್ಕೊಂಡಿದ್ದಾರೆ. ಸೊ ಅದು ಆಗ್ತಾಯಿದೆ. ಇದ್ರ ಜೊತೆಗೆ ಇನ್ನೂ ಇದೆ, ಬೇಕಾದಷ್ಟು ಪ್ರಾಜೆಕ್ಟ್ಸ್ ಇದ್ದಾವೆ. ಪ್ರೊಡ್ಯೂಸರ್ಗಳು ಕನ್ವಿನ್ಸ್ ಆಗ್ತಾರೆ, ಹೀರೋಗಳು ಕನ್ವಿನ್ಸ್ ಆಗಲ್ಲ. ಹೀರೋಗಳು ಕನ್ವಿನ್ಸ್ ಆಗ್ತಾರೆ, ಪ್ರೊಡ್ಯೂಸರ್ಸ್ ಕನ್ವಿನ್ಸ್ ಆಗಲ್ಲ. ಆಮೇಲೆ ಈಗ ಬಂದಿರೋ ಹೊಸ ಹೀರೋಗಳಿಗೆ ಕತೆ ಕೇಳೋ ವ್ಯವಧಾನವೇ ಇಲ್ಲ. ಯಾರು ಇವರು ಡೈರೆಕ್ಟ್ರು, ಏನು ಇವ್ರ ಯೋಗ್ಯತೆ, ಇವ್ರದ್ದೇನು ಬಯೋಡಾಟಾ, ಇವ್ರು ಏನು ಮಾಡಿದ್ದಾರೆ, ನಾನು ಇವ್ರ ಜೊತೆ ಮಾಡ್ಬೋದಾ ಇಲ್ವಾ, ಕತೆ ಕೇಳೋಕ್ಕೇನ್ರಿ ನಿಮಗೆ? ಏನಾದರೂ ಕಳ್ಕೊತೀರಾ ನೀವು? ಏನಿಲ್ಲಪ್ಪ. ಕೇಳಿ, ಒಂದು ಅಂಗಡಿಗೆ ಹೋಗಿ 10 ಜೊತೆ ಚಪ್ಪಲಿ ನೋಡಲ್ವಾ, ಆ ಥರ ಒಂದು ಚಪ್ಪಲಿ ಅಂದ್ಕೊಂಡು ಚೆಕ್ ಮಾಡಿರಿ ನಮ್ಮನ್ನೂ. ಯಾರು ನೋಡ್ರಿ, ಕ್ರಿಯೇಟಿವಿಟಿ ಯಾರಪ್ಪನ ಮನೆ ಸೊತ್ತು ಅಲ್ಲ, ಯಾರ ಹತ್ರ ಎಂಥ ಅದ್ಭುತವಾದ ಕತೆ ಇರುತ್ತೋ ಗೊತ್ತಿರಲ್ಲ ಅಲ್ವಾ? ಕೇಳೋಕ್ಕೇನು ನಿಮಗೆ? ಒಂದು ಹೊಸಬ ಆಗಲಿ, ನನ್ನಂಥ ಹಳಬ ಆಗಲಿ, ಯಾರೇ ಆಗಿರಲಿ, ಒಂದು ಕತೆ ಕೇಳೋಕ್ಕೇನು ನಿಮಗೆ?
ಅದಕ್ಕೆ ಕನ್ನಡ ಸಿನಿಮಾಗಳು ಯಾವುದೂ ನಿಲ್ತಾ ಇಲ್ಲ. ಫಾರ್ your kind information, ಡಿಸ್ಕಷನ್ಗಳು ಮಾಡಲ್ಲ ಫಸ್ಟು. ಇವತ್ತು ನಾನು ತೆಲುಗು ಸಿನಿಮಾಗೆ ಹೋಗ್ತೀನಲ್ಲ, 8 ಜನ 10 ಜನ 3 3 ಟ್ರಿಪ್ಪು 4 4 ಟ್ರಿಪ್ಪು 5 5 ಟ್ರಿಪ್ಪು ಕೂತ್ಕೊಂಡು ವರ್ಕ್ ಮಾಡ್ತೀವಿ ಒಂದು ಕತೆಗೆ. ಇಲ್ಲಿ ಅದೇನು ಇದೇನು ಕಾಯಿಲೆನಾ ಅಥವಾ ಈಗೋ ಪ್ರಾಬ್ಲಮ್ಮಾ ಅಥವಾ ಇನ್ನೇನಾದರೂ ಅವ್ರು ಕಿತ್ಕೊಂಡು ಹೋಗ್ಬಿಡ್ತಾರೆ ಸಿನಿಮಾನ ಅಂತ ಏನಾದರೂ ನಿಮಗೆ ಹೆದರಿಕೆನಾ ಅಂತ. ನೀವು ಕರೆಕ್ಟ್ ಕೆಲಸಗಾರರಾಗಿದ್ದರೆ ಯಾವನ್ಗೆ ಬೇಕಾದ್ರೂ ತೊಡೆ ತಟ್ಟು ಮೀಸೆ ಮೇಲೆ ಕೈ ಹಾಕಿ ಬನ್ನಿರಿ ಕುಂತ್ಕೊಳ್ರಿ ನನ್ನ ಜೊತೆ, ನನ್ನ ಕತೆ ಡಿಸ್ಕಸ್ ಮಾಡ್ರಿ ಅಂತ ಕೇಳ್ಬೋದು ನೀವು. ನಿಮ್ಮಲ್ಲಿ ದಮ್ಮಿಲ್ಲ, ನಿಮ್ಮ ವೀಕ್ನೆಸ್ಗಳೆಲ್ಲ ಈಚೆ ಬರುತ್ತೆ ಅಂತ ನೀವು ಅವಾಯ್ಡ್ ಮಾಡಿಕೊಂಡು ಕೆಟ್ಟ ಸಿನಿಮಾಗಳು ಮಾಡಿ ಇವತ್ತು ಇಡೀ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಹಾಳು ಮಾಡ್ತಾಯಿದ್ದೀರಾ. ಅಷ್ಟು ಮಾತ್ರ ಹೇಳಬಲ್ಲೆ ನಾನು. ಎಲ್ಲರೂ ಅಲ್ಲ, ಈಗಂತೂ 90% ಅದೇ ಥರದವ್ರು ಬಂದ್ಬಿಟ್ಟಿದ್ದಾರೆ. ನಾನು 15 ವರ್ಷದಿಂದ ಸುಮಾರು 4000 ಸಿನಿಮಾ ಇದು ಮಾಡಿ ವೆರಿಫೈ ಮಾಡಿದ್ದೀನಿ. ಹೆಸ್ರು ಹೇಳ್ರಿ ನೋಡೋಣ, ಒಂದು ಸಾಂಗ್ ಹೇಳ್ರಿ ನೋಡೋಣ. ಯಾವ ಸಾಂಗು ಜ್ಞಾಪಕ ಇಲ್ಲ, ಯಾವ ಸಿನಿಮಾನೂ ಜ್ಞಾಪಕ ಇಲ್ಲ, ಯಾವ ಟೈಟ್ಲು ಜ್ಞಾಪಕ ಇಲ್ಲ. ಹೋಗಲಿ, ಅಷ್ಟು ಜನ ಡೈರೆಕ್ಟರ್ಗಳು ಬಂದ್ರಲ್ಲ, 1500 2000 ಜನ ಡೈರೆಕ್ಟರ್ಗಳು ಎಲ್ಲಿ ಅವರೆಲ್ಲ ಎಲ್ಲಿದ್ದಾರೆ? ಒಬ್ಬರು ಅಡ್ರೆಸ್ಗೆ ಇಲ್ಲ. ಕಷ್ಟಪಡೋನು ಪಡ್ತಾನೆ ಇದ್ದಾನೆ, ಸ್ಕ್ರಿಪ್ಟ್ ಹಿಡ್ಕೊಂಡು ಓಡಾಡ್ತಿರೋನು ಓಡಾಡ್ತಾನೆ ಇದ್ದಾರೆ. ಅವ್ರು ಮಾಡಿದವರೆಲ್ಲ ಅಡ್ರೆಸ್ ಇಲ್ದಂಗೆ ಓಡೋಗ್ಬಿಟ್ಟಿದ್ದಾರೆ, ಬೆಂಗಳೂರು ಬಿಟ್ಟು, ಸಿನಿಮಾ ಇಂಡಸ್ಟ್ರಿನೇ ಬಿಟ್ಟು ಓಡೋಗ್ಬಿಟ್ಟಿದ್ದಾರೆ. ನನಗೆ ಎಷ್ಟು ವ್ಯತ್ಯಾಸಗಳಾಗಿದ್ದಾವೆ. ನಾನು ಹೇಳಿದಾಗೆ ಒಂದು 8-10 ತಿಂಗಳಿಂದೆ ಒಬ್ಬ ದೊಡ್ಡ ಪ್ರೊಡ್ಯೂಸರು ಅವ್ರನ್ನ ಕರ್ಕೊಂಡು ರವಿಚಂದ್ರನ್ ಮನೆ ಕತೆ ಹೇಳೋಕ್ಕೋದೆ. ಸರ್, ಪ್ರೇಮಲೋಕ ಆದಮೇಲೆ ನೀವು ಮ್ಯೂಸಿಕಲ್ ಹಿಟ್ ಯಾವುದು ಕೊಟ್ಟಿಲ್ಲ, ನಾನೊಂದು ಈ ಥರ ಮ್ಯೂಸಿಕಲ್ ಲವ್ ಸ್ಟೋರಿ ಮಾಡಿದ್ದೀನಿ ಅಂತಂದಾಗ ಪ್ರೊಡ್ಯೂಸರ್ ಮೊದಲೇ ಪ್ರಶ್ನೆ ಕೇಳಿದ್ರು, ಸರ್ ಈ ವಯಸ್ಸಲ್ಲಿ ಲವ್ ಸ್ಟೋರಿ ನೋಡ್ತಾರೆ ಸರ್ ಅವ್ರನ್ನ ಅಂತ. ನಾನು ಮಾಡ್ತೀನಿ ನಿಮ್ಗೆ ಯಾಕ್ರಿ ಅಂತೇಳಿ ಕನ್ವಿನ್ಸ್ ಮಾಡಿ ಕರ್ಕೊಂಡೋಗಿದ್ದೆ ನಾನು. ಸುಮಾರು ಒಂದು 15ರಿಂದ 18 ಕೋಟಿ ರೂಪಾಯಿ ಬಡ್ಜೆಟ್ ಸಿನಿಮಾ, ಮ್ಯೂಸಿಕ್ ಯೂನಿವರ್ಸಿಟಿ ಅದು. ಆ ಯೂನಿವರ್ಸಿಟಿನಲ್ಲಿ ಫೌಂಡರ್ ಮಗನೇ ಹೀರೋ. ಅವನಿಗೆ 60 ವರ್ಷ ಆಗಿದೆ, ಅವರಪ್ಪ ಸತ್ತು 10 ವರ್ಷ ಆಗಿರುತ್ತೆ. ಅದು ಹೆಸರಿಗೆ ಸಂಗೀತ ಶಾಲೆ. ಅಲ್ಲಿ ನಮ್ಮ ಸಿನಿಮಾಗೆ, ಕಲೆಗೆ, ನಮ್ಮ ಸಂಸ್ಕೃತಿಗೆ ಸಂಬಂಧಪಟ್ಟಂಥ ಎಲ್ಲ ಥರದ ಡ್ಯಾನ್ಸು, ಎಲ್ಲ ಥರದ ಸಂಗೀತ, ಎಲ್ಲ ಥರದ ಆ್ಯಕ್ಟಿಂಗ್ ಕೋರ್ಸ್ಗಳು, ಫೈಟಿಂಗ್ ಕೋರ್ಸ್ಗಳು, ಮ್ಯೂಸಿಕ್ಗೆ ಸಂಬಂಧಪಟ್ಟಂಥ ಕೋರ್ಸ್ಗಳು, ಎಲ್ಲ ಥರದ ಇನ್ಸ್ಟ್ರೂಮೆಂಟ್ಸು ಎಲ್ಲನೂ ಸೆಕ್ಷನ್ಗಳಿರ್ತವೆ. ಒಂದು 50 ರೂಮ್ ಇರುತ್ತೆ. 50 ರೂಮಲ್ಲಿ 50 ಥರ ಕೆಲಸ ನಡೀತಾ ಇರುತ್ತೆ. ಆ ಯೂನಿವರ್ಸಿಟಿ ಇಂಟ್ರಡಕ್ಷನ್ನೇ ಒಂದು ಮ್ಯೂಸಿಕಲ್ ಒಂದು 14-15 ನಿಮಿಷ ಸಂಗೀತದ ಜೊತೆ. ನಾವು ಯಾವ ರೂಮ್ಗೆ ಹೋದರೆ ಅದಕ್ಕೆ ಸಂಬಂಧಪಟ್ಟಿದ್ದು ಅಲ್ಲಿ ನಡೀತಿರುತ್ತೆ ಕ್ಲಾಸು. ಅದು ಸಂಗೀತದ ಜೊತೆ ಹಾಡಿನ ಜೊತೆ ಮೇಳೈಸ್ಕೊಂಡು ಹಂಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ, ಹಂಗೆ ಕಂಟಿನ್ಯೂ ಆಗ್ತಾ ಇರುತ್ತೆ. ಒಂದು ಸಿಂಗಲ್ ಶಾಟ್ 14ರಿಂದ 16 ನಿಮಿಷದ ಸಾಂಗು. ಅಷ್ಟು ವೆರೈಟಿನ ನಾನು ಸಿಂಗಲ್ ಶಾಟ್ ಪ್ಲ್ಯಾನ್ ಮಾಡಿ ಅಷ್ಟು ಕ್ಯಾಮ್ರಾಗಳು ಇಟ್ಕೊಂಡು ಬೇರೆ ಬೇರೆ ಇದರಲ್ಲೆಲ್ಲ ಮಾಡಬೇಕು ಅಂತ ಹೇಳಿ ಭಾಳ ಕನಸ್ಕೊಂಡಿದ್ದೆ. ಅವರು, ನಾನು ಮ್ಯೂಸಿಕ್ ಡೈರೆಕ್ಟ್ರಾ, ಸಿಂಫೋನಿ ಅಂದರೆ ಇಲ್ಲಿ ಜನಕ್ಕೆ ಅರ್ಥವಾಗುತ್ತಾ, ಈ ಥರ ಎಲ್ಲ ಮಾತಾಡ್ದಾರೆ.
ಯಾರು?
ರವಿಚಂದ್ರನ್ನು. ಹಾಗೆಲ್ಲ ಹೇಳ್ಬಿಟ್ಟು ನನ್ನ ಮಾತುಗಳೇ ಬೇಡ. ಸರಿ, ನಾನೇನು ಮಾಡಿದೆ, ಬೇಡ ಬನ್ನಿ ಸರ್, ಬೇಡ ಬನ್ನಿ ಸರ್ ಅಂತ ಹೇಳಿ ಬಿಸಿ ಕರ್ಕೊಂಬಂದ್ಬಿಟ್ಟೆ ನಾನು. ಹೋಗಲಿ ಬಿಟ್ಟೆ ನಾನು. ಆ ಪ್ರೊಡ್ಯೂಸರ್ನ ಇಟ್ಕೊಂಡು ಬೇರೆಯವ್ರನ್ನ ಯಾರನ್ನ ಇಟ್ಕೊಂಡು ಮಾಡ್ಬೋದು ಅಂತ ನಾನು ಸುಮ್ಮನಿದ್ರೆ, ಆ ಪ್ರೊಡ್ಯೂಸರ್ಗೆ ರಾತ್ರಿ ಫೋನ್ ಮಾಡಿದ್ದಾನೆ ಇವಪ್ಪ ಮಿಸ್ಟರ್ ರವಿಚಂದ್ರನ್, ಸರ್ ಬನ್ನಿ ಸರ್, ನಾನು ಬೇರೆ ಕತೆ ಮಾಡಿ ಸಿನಿಮಾ ಮಾಡಿಕೊಡ್ತೀನಿ ಅಂತ ಫೋನ್ ಮಾಡಿದ್ದಾನೆ. ಅವ್ರು ಹೇಳಿದ್ರಂತ, ನಾನು ಆರ್ಯನ್ಗೋಸ್ಕರ ಸಿನಿಮಾ ಮಾಡೋಕ್ಕೆ ಬಂದಿದ್ದು ಸರ್, ನಿಮಗೋಸ್ಕರ ಅಲ್ಲ ಅಂಥೇಳಿ ಫೋನ್ ಡಿಸ್ಕನೆಕ್ಟ್ ಮಾಡಿದ್ದಾನೆ. ಇದನ್ನು ಅವರೇ ನನಗೆ ಮಾರನೇ ದಿವಸ ಹೇಳಿದ್ರು ಪ್ರೊಡ್ಯೂಸರ್. ಈ ಥರ ಎಲ್ಲ ನಮಗೆ ಎಕ್ಸ್ಪೀರಿಯನ್ಸ್ಗಳಾದರೆ ಪಾಪ ಇನ್ನು ಹೊಸದಾಗಿ ಬರೋರ ಕತೆಗಳು ಏನೇನಾಗಿರಬೇಡ. ಈ ವಯಸ್ಸಲ್ಲಿ ಏನು ಲವ್ ಸ್ಟೋರಿ ಅಂತ ಕೇಳಿದ್ರು ಒಬ್ಬರು. ಯಾಕ್ರಿ ಒಬ್ಬ ಮನುಷ್ಯನಿಗೆ ಪ್ರೀತಿ ಅಂಕುರ ಆಗೋದಕ್ಕೆ ವಯಸ್ಸಿಂದ ಇದೇನು ಅಂತ. ಬಟ್ ಇದು ಆ ಥರದ ಕತೆ ಅಲ್ಲ, ಏನೋ ಆ ವಯಸ್ಸಲ್ಲಿ ಲವ್ ಆಗ್ಬಿಡುತ್ತೆ, ಅವ್ರು ಲವ್ ಮಾಡಿಬಿಡ್ತಾರೆ ಅಂತಲ್ಲ, ಅದಲ್ಲ. ಇದು ಭಾಳ ಮೆಚ್ಯೂರ್ಡ್ ಸ್ಟೋರಿ. ಇದರಲ್ಲಿರೋಂಥ ಪಾಯಿಂಟೇ ಪ್ರಪಂಚದಲ್ಲಿ ಅದ್ಭುತವಾದಂಥ ಒಂದು ಪಾಯಿಂಟ್ ಹುಡುಕಿ ಭಾಳ ದಿನ ತಪಸ್ಸು ಮಾಡಿ ನಾನು ಕಂಡುಹಿಡಿದು ಅದನ್ನು ಅಳವಡಿಸ್ಕೊಂಡು ಈ ಕತೆಗೆ ರೂಢಿಸ್ಕೊಂಡಿದ್ದೀನಿ. ಅದ್ಭುತವಾಗಿದೆ, ಒಂದು ಸೋಷಿಯಲ್ ಸಸ್ಪೆನ್ಸ್ ಇದೆ, ಅದ್ಭುತವಾದ ಮ್ಯೂಸಿಕಲ್ ಲವ್ ಸ್ಟೋರಿ ಆಗುತ್ತೆ. ಯೂತು ಥಿಯೇಟ್ರ್ ಒಳಗಡೆ ಬಂದರೆ ಎದ್ದು ಕುಣಿಬೇಕು, ಆ ಥರ ಸಾಂಗ್ಸು, ಆ ಥರ ಸೀನ್ಗಳು, ಆ ಥರ ಸಿಚುಯೇಷನ್ಗಳು ಹಂಗಿರುತ್ತೆ ಈ ಕಥೆನಲ್ಲಿ. ಆ ಥರ ಮಾಡಿದ್ದೀನಿ ನಾನು. ನಾನು 1000 ಸಿನಿಮಾ ನೋಡಿದ್ದೀನಿ, ವರ್ಲ್ಡ್ the best musical ಸಿನಿಮಾಗಳೆಲ್ಲ ನೋಡಿ ಅದನ್ನೆಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ನಾನು ಒಂದು ಹೊಸದು ಕ್ರಿಯೇಟ್ ಮಾಡಿರೋವಂಥದ್ದು ಇದು ಕತೆ ಇದು. ಇದಕ್ಕೆ ನೋಡಿ ಈ ಥರ ಆಗುತ್ತೆ. ಸೊ ಇಲ್ಲಿ ಕಥಾಜ್ಞಾನ, ಈ ಕಥೆನಲ್ಲಿ ಏನಿದೆ, ಒಂದು ಜಡ್ಜ್ಮೆಂಟ್ ಇಲ್ಲ ಯಾರಿಗೂ. ರೀಮೇಕ್ ತಗೊಂಬಂದು ತೋರಿಸ್ಬಿಡಿ ನೀವು, ಮಾಡ್ಬಿಡೋಣ ದೃಶ್ಯಂ 2, ದೃಶ್ಯಂ 3, ದೃಶ್ಯಂ 10 ಅಂತ ಮಾಡಿಬಿಟ್ಟು ಸಿನಿಮಾಗಳು ಮಾಡೋಕೆ ರೆಡಿ ಇದ್ದಾರೆ ವಿನಃ ಈ ಕಥೆನಲ್ಲಿ ಏನು ಅಂತರಾತ್ಮ ಇಟ್ಕೊಂಡು ಒಬ್ಬ ಕಥೆಗಾರ, ಲೇಖಕ, ಒಬ್ಬ ಇಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇರೋನು ಬಂದು ನನಗೆ ಹೇಳ್ತಿದ್ದಾನೆ, ನಾನು ಇದನ್ನು ಮಾಡ್ಬೋದಾ ಬೇಡವಾ ಅಂತ ಕೂತ್ಕೊಂಡು ಒಂದಿನ ಚರ್ಚೆ ಮಾಡೋಕೆ ಯೋಗ್ಯತೆ ಇಲ್ಲ. ಇಂಥವರೆಲ್ಲ ಬೆಳೆದ್ಬಿಟ್ರು, ರೀಮೇಕ್ಗಳು ಮಾಡಿಕೊಂಡು ಬದುಕ್ಬಿಟ್ರು, ಹೆಸರುಗಳು ಮಾಡಿಬಿಟ್ರು. ಸಂಗೀತ ಜ್ಞಾನನೇ ಇಲ್ಲ ಅಂತಂದರೆ ಮ್ಯೂಸಿಕಲ್ ಇದ್ರ ಬಗ್ಗೆ ಆವಾಗ ಅಂದ್ಕೊಂಡೆ, ಓ ಹಂಸಲೇಖನೇ ಗ್ರೇಟು, ಹಂಸಲೇಖ ಇದ್ದಿದ್ದಕ್ಕೆ ಇವಪ್ಪ ಇಷ್ಟು ದಿನ ಹಾಡುಗಳು ಮಾಡ್ಕೊಂಡು ಬಂದ, ಆಯಪ್ಪ ಬಿಟ್ಟ ಮೇಲೆ ಅರ್ಧ ಸತ್ತ ಹೇಳ್ಬಿಟ್ಟು ಸುಮ್ಮನೆ ಬಂದೆ. ಅದ್ಲಾಗಿ ನಮಗೆ ಎಷ್ಟು ಹೊಟ್ಟೆ ಉರಿ ಇರುತ್ತೆ ರೀ, ಒಂದು ಒಳ್ಳೆ ಕಥೆ ಮಾಡಿಕೊಂಡು ಪ್ರೇಮಲೋಕ ಬ್ಯಾಕ್ಗ್ರೌಂಡ್ ಇದ್ಕೊಂಡು 50 ವರ್ಷದ ಎಕ್ಸ್ಪೀರಿಯನ್ಸ್ ಇರೋವಂಥ ಒಂದು ಕಾಲೇಜ್ ಅದು, ಗೋಲ್ಡನ್ ಜೂಬ್ಲಿ ಇದು ಅದೇ ಕ್ಲೈಮ್ಯಾಕ್ಸು ಸೆಲೆಬ್ರೇಷನ್ನು. ಅವ್ರ ತಂದೆದೊಂದು ಕನಸಿರುತ್ತೆ, ಒಂದು ನಮ್ಮ ಇಂಡಿಯಾದಲ್ಲಿ ನಮ್ಮ ಇಂಡಿಯನ್ ಇನ್ಸ್ಟ್ರೂಮೆಂಟ್ಸ್ ಜೊತೆ ಒಂದು ಅದ್ಭುತವಾದ ಒಂದು ಸಿಂಫೋನಿ ಮಾಡಬೇಕು. ಅದೇನು ಎಲ್ಲ ಹೋಗಿ ಲಂಡನ್ನು ಫಾರಿನ್ನು ಅಂತಾರೆ ಎಲ್ಲರೂ, ನಾವು ಯಾಕೆ ಮಾಡೋಕ್ಕಾಗಬಾರ್ದು ಅಂತ ಅವರಪ್ಪ ಒಂದು ಕನಸು ಕಂಡಿರ್ತಾನೆ. ಆ ಕನಸನ್ನು ನನಸು ಮಾಡೋಕ್ಕೆ ಹೋಗೋದಕ್ಕೆ ಈ ಅವರಪ್ಪ ಸತ್ತೋಗಿರ್ತಾನೆ. ಬಟ್ ಮಗನಿಗೆ ಅದೊಂದು ಆಸೆ, ನಮ್ಮಪ್ಪನ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದರೆ ನಾನು ಅವ್ರ ಆಸೆನ ನೆರವೇರಿಸ್ಬೇಕು ಅಂತ ಹೇಳ್ಬಿಟ್ಟು ಈ ಮ್ಯೂಸಿಕ್ ಇದನ್ನು ನೋಟ್ಸ್ ಇಟ್ಕೊಂಡು ಅಷ್ಟು ರೆಡಿ ಮಾಡೋಕೆ ಹೋಗ್ತಾನೆ. ಆ ನೋಟ್ಸಲ್ಲಿ ಏನು ಅಂತಂದರೆ 2 ಪೇಜ್ ಮಿಸ್ ಆಗ್ಬಿಟ್ಟಿರುತ್ತೆ. ಅದನ್ನೇ ಸಸ್ಪೆನ್ಸ್, ಥ್ರಿಲ್ಲು, ಮರ್ಡ್ರು ಎಲ್ಲ ಇರುತ್ತೆ ಅದರಲ್ಲಿ. ಅದ್ಭುತವಾಗಿ ಒಂದು ಲವ್ ಸ್ಟೋರಿ ಅಲ್ಲಿ ನಡೆಯುತ್ತೆ. ಆ ಥರದ್ದು ಯಾರೂ ಮಾಡಿಲ್ಲ ನನಗೆ ತಿಳಿದ ಮಟ್ಟಿಗೆ. ಇಡೀ ಇಂಡಿಯನ್ ಹಿಸ್ಟ್ರಿನಲ್ಲಿ ಈ ಥರದ ಕತೆ ಯಾರೂ ಮಾಡಿಲ್ಲ. ಆ ಥರ ಪಾಯಿಂಟ್ ಇಟ್ಕೊಂಡೆ ನಾನು ಈ ಕಥೆನ ಮಾಡಿರೋದು. ಬೇರೆ ಬೇರೆ ಹೀರೋಗಳಿಗೆಲ್ಲ ಸಜೆಸ್ಟ್ ಮಾಡಿದ್ರು, ಒಟ್ಟು ಅವರೆಲ್ಲ ಇದೇ ಕೇಸು, ಸೇಮ್ ಇದೇ ಥರ ಸೇಮ್ ಕೇಸು. ಅವ್ರಿಗೇನಂದರೆ ಅವ್ರು ಹೇಳೋ ಅಂಥ ಅಣ್ಣ ಅಂದ್ಕೊಂಡು ಕೈ ಕಟ್ಕೊಳ್ಳೋ ಡೈರೆಕ್ಟರ್ಗಳು ಬೇಕು. ಅವ್ರು ಹೇಳಿದ ಟೈಮ್ಗೆ ಅವರ 11:30ಗೆ ಬಂದರು ಅಣ್ಣ ಅಂತ ಹೇಳ್ಬೇಕು. ಸಾಯಂಕಾಲ 6 ಗಂಟೆ ಆದರೆ ಓಡೋಗ್ತೀನಿ ಅಂದರೆ ಹೋಗ್ಬಿಡೋಣ, ನಾನು ಬೇರೆ ಏನೋ ಮಾಡ್ಕೊತೀನಿ ಅನ್ನೋರು ಬೇಕು. ಈ ಥರದವ್ರು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರನೇ ಇಂಡಸ್ಟ್ರಿನಲ್ಲಿ ಒಂದು ಸ್ಟ್ರೆಂತ್ ಇಲ್ಲ. ಆಮೇಲೆ ಇಲ್ಲಿ ಯಾರ ಮಾತಿಗೂ ಬೆಲೆ ಇಲ್ಲ. ಅಂಬರೀಷ್ ಅವರು ಹೋದ್ಮೇಲಂತೂ ಯಾರನ್ನ ಯಾರ್ಯಾರೂ ಕೇರ್ ಮಾಡ್ತಿಲ್ಲ. ಏ ನೀನೇನಂದ್ರೆ ನಿಮ್ಮಪ್ಪ, ಏ ನೀನಂದರೆ ನಿಮ್ಮಪ್ಪ, ನನಗೆ ನಾನೇ ದೊಡ್ಡವನು, ನೀನೇ ದೊಡ್ಡವನು, ಈ ಥರ ಆಗೋಗ್ಬಿಟ್ಟು ಸಿನಿಮಾ ಇಂಡಸ್ಟ್ರಿ ಒಂದು ಕೋಟೆ ಆಗಿರಬೇಕಾಗಿತ್ತು, ಇದು ಜರಡಿ ಥರ ಆಗ್ಬಿಟ್ಟಿದೆ. ಯಾವ ಆ್ಯಂಗಲಲ್ಲಿ ನೋಡಿದ್ರು ತೂತುಗಳೇ, ಯಾವ ಆ್ಯಂಗಲಲ್ಲಿ ನೋಡಿದ್ರು ಬರೀ ತೂತುಗಳೇ. ಈ ಥರ ಆಗಿದೆ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿ. ಎಚ್ಚೆತ್ಕೊಂಡು ಕತೆಗಳು ಕೇಳೋದನ್ನು ಕೇಳಿ. ಯಾಕೆ ನೀವು ಕತೆಗಳು ಕೇಳಬೇಕು ಅನ್ನೋದಕ್ಕೆ ಒಂದು ಸಣ್ಣ ಎಕ್ಸಾಂಪಲ್ ಹೇಳಿದೆ. ಒಂದು ಅಂಗಡಿಗೆ ಹೋದರೆ ಒಂದು ಶರ್ಟ್ ನೋಡಬೇಕು ಅಂದರೆ ಒಂದು ಶರ್ಟ್ ತಗೋಬೇಕು ಅಂದರೆ 10 ಶರ್ಟ್ ನೋಡ್ತೀರಾ, ಸೊ ಒಂದು ಸೆಲೆಕ್ಟ್ ಮಾಡ್ತೀರಾ, ಫ್ರೆಂಡನ್ನು ಕೇಳ್ತೀರಾ, ಹೆಂಡ್ತಿನ ಕೇಳ್ತೀರಾ, ಯಾರಿದ್ರೆ ಅವ್ರನ್ನ ಚೆನ್ನಾಗಿದೆ ಅಲ್ವಾ ಅಂತ ಹಾಕ್ಕೊಂಡು ನೋಡ್ತೀರಾ, ಟ್ರಯಲ್ ಮಾಡ್ತೀರಲ್ವಾ. ಅದೇ ಥರ ಒಂದು 10 ಜನ 10 ಡೈರೆಕ್ಟರ್ಗಳನ್ನ ಕರೆದು, 10 ಜನ ರೈಟರ್ಗಳನ್ನ ಕರೆದು ಒಂದು ಕತೆಗಳನ್ನ ಕೇಳಿ ಆಮೇಲೆ ಸಿನಿಮಾ ಮಾಡಿ. ನೀವು ಗೆಲ್ಲಿಲ್ಲ ಅಂದರೆ ಅವಾಗ ಹೇಳಿ, ನಾನು ಚಾಲೆಂಜ್ ಮಾಡ್ತೀನಿ ಬೇಕಾದ್ರೆ. ಯಾವನೋ ಬಂದ ಏನೋ ಹೇಳ್ದ ಸರ್, ಕೇಳ್ಬಿಟ್ಟು ಮಾಡಿಬಿಟ್ಟೆ, 60 ಲಕ್ಷ ಅಂದ ಒಪ್ಕೊಂಡೆ, ಈಗ ನೋಡಿದ್ರೆ ಆಫೀಸು ಮಾರ್ಬಿಟ್ಟೆ, ಫ್ಯಾಕ್ಟ್ರಿ ಮಾರ್ಬಿಟ್ಟೆ, ನನ್ನ ಹೆಂಡ್ತಿ ಮೈ ಮೇಲೆ ಇದು ಒಡವೆ ಚಿನ್ನ ಮಾರ್ಬಿಟ್ಟೆ, ಗಾಂಧಿನಗರ ನನಗೆ ಮೋಸ ಮಾಡಿಬಿಡ್ತು. ಗಾಂಧಿನಗರ ಯಾರಿಗೂ ಯಾವತ್ತೂ ಮೋಸ ಮಾಡಿಲ್ಲ. ನಾನು ಗಾಂಧಿನಗರದಲ್ಲಿ ಕಾಫಿ ಬಾಯ್ ಆಗಿ ಹೋದೋನು, ಲೋಟ ಎಂಜಿಲ್ ಲೋಟ ತೊಳಿತಿದ್ದೋನು, ನಾನು ಒಬ್ಬ ಡೈರೆಕ್ಟರ್ ಆಗಲಿಲ್ವಾ? 3 ಅವಾರ್ಡ್ ತಗೊಂಡಿಲ್ವಾ? 45 cinema story screen play dialogue ಬರೆದಿಲ್ವಾ? ಇವತ್ತು ಆಂಧ್ರ ತಮಿಳ್ನಾಡಿಗೆ ಹೋಗಿ ಸ್ಕ್ರಿಪ್ಟ್ ಡಿಸ್ಕಷನ್ ಕೂತ್ಕೋತಾ ಇಲ್ವಾ? ನಾನು ಒಂದು 100 ಜನ ಕಲಾವಿದರನ್ನು ಸೃಷ್ಟಿ ಮಾಡ್ಕೊಟ್ಟಿದ್ದೀನಿ ಕನ್ನಡ ಇಂಡಸ್ಟ್ರಿಗೆ, ಗೊತ್ತಾ? ಯಾರನ್ನು ಯಾರು ಅಂಡರ್ ಎಸ್ಟಿಮೇಟ್ ಮಾಡಬೇಡಿ ದಯವಿಟ್ಟು. ಒಂದು ಸಿನಿಮಾ ಮಾಡೋಕ್ಕೆ ಮುಂಚೆ 10 ಜನನ ಕೇಳಿ. ಇಲ್ಲ ಸರ್ ಅವನು ಮಾತು ಕೊಟ್ಬಿಟ್ಟಿದ್ದೀನಿ, ಮಾತು ಕೊಟ್ಬಿಟ್ಟು ಕಳ್ಕೊಂಡ್ಮೇಲೆ ಮತ್ತೆ ಯಾಕೆ ಇಂಟ್ರ್ಯೂ ಕೊಡ್ತೀಯಾ? ಯಾಕೆ ಟಿವಿನಲ್ಲಿ ಕೂತ್ಕೊಂಡು ಅಳ್ತೀಯಾ? ನಿನ್ನ ಹೆಂಡತಿ ಮಕ್ಕಳನ್ನ ಯಾಕೆ ಸಾಯಿಸ್ತೀಯಾ? ನಿನ್ನ ಹತ್ರ ಸಿಕ್ಕಾಪಟ್ಟೆ ದುಡ್ಡಿದೆಯಾ? ಇದೊಂದು 2 ಕೋಟಿ ಹೋದ್ರೆ ಚಿಂತೆ ಇಲ್ಲಯ್ಯ, ನನ್ನ ಪ್ರೀತಿಯಿಂದ ಒಂದು ಸಿನಿಮಾ ಮಾಡ್ತೀನಿ ಅಂತ ಹೇಳಿ ಆವಾಗಲೂ ಅಷ್ಟೇ ಅದನ್ನೇ ಮಾಡಿದ್ರು ಕೂಡ ನೀನು ಒಬ್ಬ ಪ್ರೊಡ್ಯೂಸರ್ ಆಗಿ 4 ಜನ ಸಜೆಷನ್ ತಗೊಂಡು ನೀಟಾಗಿ ನಿಧಾನವಾಗಿ ಮಾಡಿ. ಯಾಕೆಂದರೆ ಯಾವ ಸಿನಿಮಾನೂ ಬಿಸ್ನೆಸ್ ಆಗಿ ಯಾರೂ ಬ್ಯಾಗ್ ತುಂಬ್ಕೊಂಡು ಹೋಗ್ತಾ ಇಲ್ಲ ರೀ. 15 ವರ್ಷ ಆಯ್ತು ರೀ ಇದು ನಡೆದು. 15 ವರ್ಷದಿಂದ ಯಾವ ಪ್ರೊಡ್ಯೂಸರು ನಾನು ಸೇಫ್ ಆಗಿದ್ದೀನಿ ಸರ್, ನನ್ನ ಮನೆಗೆ ತುಂಬ್ಕೊಂಡೋಗಿದ್ದೀನಿ ಸರ್ ಅನ್ನೋದಿಲ್ಲ. ಎಕ್ಸೆಪ್ಟ್ ಸ್ಟಾರ್ ದೊಡ್ಡ ದೊಡ್ಡ ನಟ ನಟಿಯರು ಬಿಟ್ಟರೆ, ನಟರು ಅಷ್ಟೇ, ನಟಿಯರು ಯಾರೂ ಇಲ್ಲ ಇಲ್ಲಿ. ಇವ್ರು ನಾಲ್ಕಂಡ್ರೆ ಸಿನಿಮಾ ಬಿಸ್ನೆಸ್ ಆಗುತ್ತೆ ಅಂತ ಆ ಮಾಲಾಶ್ರೀ, ಸುಧಾರಾಣಿ, ಶ್ರುತಿ ಅಂತವ್ರ ಕಾಲ ಎಲ್ಲ ಒಟ್ಟಾಯ್ತು ಅದು ಇಲ್ಲೂ. ಈಗ ಬರೋ ಹೀರೋಯಿನ್ಗಳೆಲ್ಲನೂ ಬರೀ ಏನೋ ಹೇಳ್ತಾರಲ್ಲ ಹಂಗೆ ಅಷ್ಟೇ. 3 ದಿವಸ 3 ಪಿಕ್ಚರ್, 4 ಪಿಕ್ಚರ್, 1 ಪಿಕ್ಚರ್, ಅರ್ಧ ಪಿಕ್ಚರ್ ಅಷ್ಟೇ. ಸೆಲೆಬ್ರಿಟಿಗಳಾಗ್ಬಿಟ್ಟು ಆ ಟಿವಿಗಳೆಲ್ಲ ಕೂತ್ಕೊಂಡು ಸಾಯ್ತಾರೆ. ಅದನ್ನು ನೋಡ್ಬಿಟ್ಟಿದ್ದೀನಿ ನಾನು ಎಲ್ಲರನ್ನೂ. ಅಯ್ಯೋ, ಅದ್ರ ಬಗ್ಗೆ ಹೇಳ್ತಾ ಹೋದರೆ ಹೊಟ್ಟೆ ಉರಿಯುತ್ತೆ. ನಮ್ಮ 40 ವರ್ಷಗಳು, 42 ವರ್ಷಗಳ ಎಕ್ಸ್ಪೀರಿಯನ್ಸ್ ಮುಂದೆ ಏನೇನೇನೇನೂ ಇಲ್ಲ ಇವ್ರದ್ದೆಲ್ಲನೂ. ಬರೆದಿದ್ದೆ ಸಾಹಿತ್ಯ, ಹೇಳಿದ್ದೆ ಡೈಲಾಗು, ಮಾಡಿದ್ದೆ ಆ್ಯಕ್ಟಿಂಗು, ಈ ಥರ ಆಗ್ಬಿಟ್ಟಿದೆ. ಬಿಟ್ಟು ಬನ್ನಿರಿ ಹೀರೋಗಳೆಲ್ಲರೂ, ಒಂದಷ್ಟು ಜನ ಹೊಸ್ತನ ಹುಡುಕ್ರಿ. ನೋಡಿ, ಈಗ ಕಾಟೇರ ಅಂತ ಸಿನಿಮಾ ಮಾಡ್ದಪ್ಪ, ಯಾರನ್ನ ಅಂದ್ಕೊಂಡಿರ ಕಾಟೇರ ಅಂತ ಒಳ್ಳೆ ಸಿನಿಮಾ ಬರುತ್ತೆ ಅಂತ? ಇವತ್ತು ಜನ ಎಷ್ಟು ಅಪ್ರಿಷಿಯೇಟ್ ಮಾಡಿದ್ರು ದರ್ಶನ್. ದರ್ಶನ್ ಒಳಗಡೆ ಇಷ್ಟು ಒಳ್ಳೆ ಕ್ಯಾರೆಕ್ಟರ್ ಇತ್ತ, ಈ ಥರ ಒಬ್ಬ ನಟ ಇದ್ನ ಅಂತ. ನಾನು ಅವ್ರ ತಂದೆ ಹತ್ರನೂ ವರ್ಕ್ ಮಾಡಿದ್ದೀನಿ, ತೂಗುದೀಪ ಶ್ರೀನಿವಾಸ್ ಅವ್ರ ಜೊತೆನಲ್ಲಿ ಕೆಲಸ ಮಾಡಿದ್ದೀನಿ ನಾನು. ಸೊ ಅಂಥದ್ರಲ್ಲಿ ನಮಗೆ ಆ ಥರ ಬನ್ನಿ, ಎಲ್ಲ ಬಿಟ್ಟು ಬಿಸಾಕಿ ಬನ್ನಿರಿ, ಹೊಸ ಥರ ಏನಾದರೂ ಮಾಡಿರಿ. ಆವಾಗ ಎಲ್ಲ ಹೀರೋಗಳಿಗೂ ಹೊಸ ಥರ ವೆರೈಟಿಗಳು ಸಿಗ್ತವೆ. ಯಾವುದೋ ಒಂದು ಸಿನಿಮಾ ಅಳುಕ್ ಪುಳುಕ್ ಅಂತ ಹಿಟ್ಟಾಗೋಯ್ತು ಅಂದ ತಕ್ಷಣ ಅದೇ ಥರ 2 3 4 ಮಾಡೋಕ್ಕೋದ್ರೆ ಆಗಲ್ಲ, ದಯವಿಟ್ಟು ಆಗಲ್ಲ, ನೋಡಲ್ಲ. ಯಾರೋ ಬ್ಲಾಕ್ ಮನಿ ಇರೋರು ವೈಟ್ ಮಾಡ್ಕೊಳ್ಳೋದಕ್ಕೆ ನನ್ನ ಸಿನಿಮಾಗೆ 10,000 ಕೋಟಿ ಬಂತು, 100,000 ಕೋಟಿ ಬಂತು ಅಂತ ಹೇಳ್ಕೊಬೋದೇ ವಿನಃ ಬಂದಿರೋದಕ್ಕೆ ಸಾಧ್ಯನೇ ಇಲ್ಲ. 1 ಕೋಟಿ ಎಷ್ಟು ಸೊನ್ನೆ ಅಂತ ಫಸ್ಟ್ ದಿಢೀರ್ ಅಂತ ಹೇಳಿ ನೋಡೋಣ ಅಲ್ವಾ, ಎಣಿಸ್ಕೋಬೇಕು. ಅಂಥದ್ರಲ್ಲಿ ಅಷ್ಟು ಕೋಟಿ ಬಂದ್ಬಿಡ್ತು, ಇಷ್ಟು ಕೋಟಿ ಬಂದ್ಬಿಡ್ತಂದರೆ ಕಷ್ಟ. ಯಾರು ಲೆಕ್ಕ ಹಾಕಿದ್ರು ಮ್ಯಾಥಮೆಟಿಕ್ಸ್ 2 2 4, 2 3 6, ನೀವು ಲೆಕ್ಕ ಹಾಕಿದ್ರು ಅಷ್ಟೇ, ನಾನು ಲೆಕ್ಕ ಹಾಕಿದ್ರು ಅಷ್ಟೇ. 18 2 36, 18 3 54, ನೀವು ಲೆಕ್ಕ ಹಾಕಿದ್ರು ಅಷ್ಟೇ, ನಾನು ಲೆಕ್ಕ ಹಾಕಿದ್ರು ಅಷ್ಟೇ. ಚೇಂಜ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಇದನ್ನು ತಲೆಯಲ್ಲಿ ಇಟ್ಕೊಳ್ಳಿ. ಸಿನಿಮಾ ಇಂಡಸ್ಟ್ರಿಗೆ ಬಂದು ಒಳ್ಳೆಯದನ್ನು ಯೋಚನೆ ಮಾಡಿ, ಒಳ್ಳೆ ಸಿನಿಮಾಗಳು ಮಾಡಿ, ಸಿನಿಮಾ ತಾನಾಗಿ ಗೆಲ್ಲುತ್ತೆ. ಪ್ರೀತಿಯಿಂದ ಮಾಡಿ, ಪ್ರೀತಿಯಿಂದ ಮಾಡಿ, ಒಳ್ಳೆ ಕೆಲಸಗಾರರನ್ನ ಇಟ್ಕೊಳ್ಳಿ, ಕೆಲಸ ಮಾಡಿ. ನೀವು ತಳದಿನೇ ಸರಿಯಾಗಿ ಹಾಕ್ತೀರಾ, ಬಿಲ್ಡಿಂಗ್ ಕಟ್ಬಿಟ್ಟು ಅಯ್ಯೋ ಬಿದ್ದೋಯ್ತು ಮಳೆ ಬಂದು ಅಂತಂದರೆ ತಳದಿ ಭದ್ರ ಮಾಡ್ಕೊಳ್ಳಿ. ಅದೇ ಕತೆ, ಸ್ಕ್ರಿಪ್ಟು, ಅದು ಭದ್ರ ಇಲ್ದಿರ ನೀವು ಏನೇ ಮಾಡಿದ್ರು ನಿಮ್ಮ ಸಿನಿಮಾಗಳು ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ. ನಾನಾದರೂ ಅಷ್ಟೇ, ಯಾರಾದರೂ ಅಷ್ಟೇ. ಫಸ್ಟ್ ಬೇಕಾಗಿರೋದು ಒಂದು ಹೊಸ ಕಾನ್ಸೆಪ್ಟ್, ಕತೆ, ಹೊಸತನ ಏನಿದೆ ಇದರಲ್ಲಿ, ಹೊಸ ಪಾಯಿಂಟ್ ಏನಿದೆ, ಯಾರೂ ಹೇಳದೇ ಇರೋಂಥದ್ದು ಏನಿದೆ ಈ ಕಥೆನಲ್ಲಿ, ಆ ಥರದ್ದು ಯೋಚನೆ ಮಾಡಿ ಫಸ್ಟು. ಹೌದಪ್ಪ, ಎಲ್ಲರೂ ಲವ್ ಸ್ಟೋರಿನೇ. ಲವ್ ಸ್ಟೋರಿ ಅಂದರೆ ಎಲ್ಲರಿಗೂ ಗೊತ್ತಿರೋದೆ, ಕ್ರೈಮ್ ಸ್ಟೋರಿ ಅಂದರೆ ಎಲ್ಲರಿಗೂ ಕ್ರೈಮ್ ಗೊತ್ತೇ ಇರೋದೆ. ಅಲ್ಲಿ ಏನಾದರೂ ಒಂದು ಹೊಸ ವಿಶೇಷತೆ ಇರಬೇಕು. ಅಲ್ಲವೂ ಏನಕ್ಕಾಯಿತು, ಹೆಂಗಾಯಿತು, ಯಾಕಾಯಿತು, ಇದರಲ್ಲಿ ಏನಿದೆ ಹೊಸದು, ಆ ಥರ ಯೋಚನೆ ಮಾಡಬೇಕು. ಎಷ್ಟಿದೆ ಗೊತ್ತೇನ್ರಿ, ಒಂದೇ ಒಂದು ಉಪಯೋಗಿಸ್ಕೊಂಡು ನಾವು ಇಷ್ಟು ಸಿನಿಮಾಗಳು ಮಾಡ್ತಿದ್ದೀವಿ, ಇನ್ನೂ 99 ಇದ್ದಾವೆ. ಕೂತ್ಕೊಂಡು ತಪಸ್ಸು ಮಾಡಿದ್ರೆ ದೇವರೇ ಒಲಿತಿದ್ದಂತೆ. ಅಂಥದ್ರಲ್ಲಿ ನೀವು ಕೂತ್ಕೊಂಡು 4 ಜನ ಡಿಸ್ಕಸ್ ಮಾಡಿ ಯೋಚನೆ ಮಾಡಿದ್ರೆ ಒಳ್ಳೆ ಕತೆ ಹುಟ್ಟಲ್ವಾ, ಹುಟ್ಟುತ್ತಲ್ವಾ? ಯಾರಾದರೂ ಮಾಡ್ಬೋದಲ್ವಾ ಕೆಲಸನ? ಅದನ್ನು ಮಾಡಿ ನಿರ್ಮಾಪಕರೇ, ದಯವಿಟ್ಟು ಗೆಲ್ತೀರ. ನಮಸ್ಕಾರ.